ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಟೆಕ್ ನ್ಯೂಸ್, ನಾನು ಅಭಿಷೇಕ್. ಸ್ಲಿಪ್ ಅನ್ನು ಎರಡು ರೀತಿಯಲ್ಲಿ ಈಸಿಯಾಗಿ ಪಡ್ಕೋಬಹುದು. ಒಂದು ಒನ್ ನೈನ್ ಫೈವ್ ಝೀರೋಗೆ ಇ ಸಿ ಐ ಅಂತ ಟೈಪ್ ಮಾಡಿ ಸ್ಪೇಸ್ ಕೊಟ್ಟು ನಿಮ್ಮ ಎಪಿಕ್ ನಂಬರ್ ಅಂದರೆ ವೋಟರ್ I D ನಂಬರನ್ನು ಕಳಿಸಿಕೊಡ್ಬೇಕಾಗುತ್ತೆ. ಸೊ ಮೆಸೇಜಲ್ಲೇ ಬರುತ್ತೆ ಸ್ಲಿಪ್ ನಂಬರ್. ಇನ್ನೊಂದು ಆಪ್ಷನ್ ಅಂತಂದರೆ ನಿಮಗೆ ವೋಟರ್ ಹೆಲ್ಪ್ಲೈನ್ ಅಪ್ಲಿಕೇಶನ್ ಮುಖಾಂತರ. ಸೊ ಇದರಲ್ಲಿ ತುಂಬ ಆಪ್ಷನ್ ಇದೆ ವೋಟರ್ ಹೆಲ್ಪ್ಲೈನ್ ಅಪ್ಲಿಕೇಶನಲ್ಲಿ. ಸೊ ಮೊದಲಿಗೆ ವೋಟರ್ ಹೆಲ್ಪ್ಲೈನ್ ಅಪ್ಲಿಕೇಶನ್ ಪ್ಲೇಸ್ಟೋರಿಂದ ಡೌನ್ಲೋಡ್ ಮಾಡಿ. ಡೌನ್ಲೋಡ್ ಮಾಡಿ ಆದಮೇಲೆ ಅಲ್ಲಿ ನಿಮಗೆ ಡೌನ್ಲೋಡ್ ಎಪಿಕ್ ಅಂತ ಇರುತ್ತೆ, ಅಲ್ಲಿ ಕ್ಲಿಕ್ ಮಾಡಿ ನಿಮ್ಮ ಎಪಿಕ್ ನಂಬರನ್ನು ಬೇಕಿದ್ರೆ ಹಾಕಿ ನೀವು ಪಡ್ಕೋಬೋದು. ವೋಟರ್ I D number ಎಲ್ಲಾದರೂ ನೆನಪೋಗಿದ್ರೆ ಸೊ ಇದರ ಮೂಲಕ ನಿಮ್ಮ ಡೀಟೇಲ್ಸನ್ನು ಹಾಕಿ ನಿಮ್ಮ ವೋಟರ್ I D ನಂಬರನ್ನು ಜೊತೆಗೆ ಸ್ಲಿಪ್ಪನ್ನು ಕೂಡ ಪಡ್ಕೋಬೋದು. ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ.